ಪ್ರಾಬ್ಲಮ್ಮು ಮಂಡಿ ನೋವು, ಇದು ಸೊಂಟ ನೋವು ಇರೋದು. ಯಾಕೋತ್ರ ಉಸಿರಿದ ತನಕ ನಮ್ಮ ಮನೆಯವ್ರು ನಿಮ್ ನಂಬ್ತೀರಾ ಇಲ್ವೋ, ಬೆಳಗ್ಗೆ ತಿಂಡಿ ತಿಂದು ಸೊ ಮಂಚದ ಮೇಲೆ ಮನಿಕಂದ್ರೆ ಬೆಳಗಿಂದ ಸಂಜೆ ನಿಮ್ಮನೆ ನೋಡ್ತಿರ್ತಾರೆ.
Rakesh sir, Rakesh sir Rakesh sir, Rakesh sir.
ಹಾ, ಹೇಳ್ತಿರ್ತಾರೆ. ನಾನು ಹೇಳ್ತೀನಿ ಇವ್ರಿಗೂ ಮನಸ್ಸು ಇಡೀ ನಮ್ಮ ಮಗ್ಳಿಗೆ ಎಷ್ಟೋ ಟ್ಯಾ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಈಗ ಎಕ್ಸಾಮ್ ನಡೀತಾ ಇದೆ, ಎಷ್ಟು ಟಾರ್ಚರ್ ಕೊಟ್ಟಿರೋ, ಹೋಗೋಣ ಹೋಗೋಣ ಇಲ್ಲಿಗೆ ಬರಬೇಕು ಅಂತ. ನಮ್ಮ ಹುಡುಗಿ ಬರಂಗಿಲ್ಲ.
ಇನ್ನು ಬಂದಿರೋದಕ್ಕೆ ಇಂಪ್ರೂವ್ಮೆಂಟ್ ಆಗಿದೆ,
ಪಾಪು
ಹ್ಞೂ ಆಯ್ತು
ಇನ್ನೂ ಅಡ್ಜಸ್ಟ್ ಕೊಟ್ಬಿಟ್ರೆ ಇನ್ನೂ ಚೆನ್ನಾಗ್ತಾರೆ ಅವ್ರು.
ಪಾಪು ಐದು ವರ್ಷದನಿದ್ದಾನೆ. ನಮ್ಮ ಮಗಳು ಅಲ್ಲಿ ತಾಳಿ ಅಲ್ಲಿ ಒಂದು ನಿಮಿಷ.
ಬಿಡು, ಮಾತಾಡೋಂಥ ಸಾರಿ ಲೇಟ್ ಆಗುತ್ತೆ.
ಯಾಕೋತ್ರ ಹೆಂಗಸ್ರು ಪ್ರಾಬ್ಲಮ್ ಇಂಥವ್ರು ಈಗ ಇರೋವತ್ತಿಗೆ ಇರೋದಕ್ಕೆ ನಮ್ಮನೆ ಕಾಲು ಹುಷಾರಾಗಿದ್ದು, ನಿಮ್ಮಂಥವ್ರು ಇಲ್ದವ್ರು ಹೆಂಗೆ ಹುಷಾರಾಗುತ್ತೆ ಹೇಳಿ? ಅದಕ್ಕೇನೆ ನಾನು ಹೇಳೋದು, ನೀವು ಒಂದು ಸ್ವಲ್ಪ ಪಬ್ಲಿಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ ಟಿ ವಿಗೆ.
ಟಿ ವಿ
ನಾನು ಎರಡು ಸಲ ಬಂದಿದ್ದೆ ಸರ್, ಅವ್ರು ರಶ್ ಇದೆ ಅಂತ ನನ್ನ ಒಳಗೆ ಬಿಡಲಿಲ್ಲ. ನಮ್ಮ ಮನೆಯವ್ರ ಜೊತೆ ಬಂದು ನಾನು ಅಲ್ಲ, ಅವ್ರು ಅಂದ್ರೆ ಒಂದು ಸ್ವಲ್ಪ ದೊಡ್ಡ ಆಸ್ಪತ್ರೆ ಬೇರೆ ಕಡೆ ನೋಡಿ ಒಂದು ದೊಡ್ಡ ಆಸ್ಪತ್ರೆ ಮಾಡಿ ಮಾಡಿ ಅದನ್ನು.
ಅಯ್ಯೋ, ರೋಡ್ ಬ್ಲ್ಯಾಕ್ ಆಗುತ್ತೆ ಅಷ್ಟೇ ನಿನ್ನ ಮಾತು ಕೇಳಿದ್ರೆ ಈಗ. ಯಪ್ಪ, ಕಟ್ಟೆ ಕಟ್ತಾರೆ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಆಶೀರ್ವಾದದಿಂದ ಕಟ್ಟೆ ಕಟ್ತಾರೆ.
ಹಾಂ, ಯಾಕಂದ್ರೆ ಜನ ಉಸಿರಿರೋ ತನಕ ನಿಮ್ಗೆ ನೆನೆಸ್ಕೋತಾರೆ ಇಂಥರ. ಈಗ ನೋಡಿ, ನಾನು ಇಡೀ ನಮ್ಮ ಏರಿಯಾಕ್ಕೆಲ್ಲ ಹೇಳ್ತೀನಿ, ಇಂಥ ಆಸ್ಪತ್ರೆಗೆ ಹೋಗಿದ್ದೆ ಹುಷಾರಾಗಿ, ಇಂಥ ಆಸ್ಪತ್ರೆಗೆ ಹೋದೆ ಹುಷಾರಾಗಿ, ಇಡೀ ನಮ್ಮ ಬೆಂಗಳೂರಲ್ಲಿ ನೆಂಟರಿಗೆಲ್ಲ ಹೇಳಿದ್ದೀನಿ ಬೆಳಿಗ್ಗೆ. ಮತ್ತೆ ಇಲ್ಲಿ ಇದು ಅವ್ರಿಗೆ ಗೊತ್ತಿಲ್ಲ ಬರೋಕ್ಕೆ, ಇಡೀ ಎಲ್ಲರಿಗೂ ಹೇಳ್ತೀನಿ ಇಂಥ ಆಗುತ್ತೆ ಹೋಗಿ ಅಂತ ಹೇಳ್ತೀನಿ.
Basavaraj M K.
ನೀವು ಅದೊಂದು ಒಂದು ಸ್ವಲ್ಪ ದೊಡ್ಡ ಆಸ್ಪತ್ರೆ ಎಲ್ಲ ಮಾಡಿ ಅದೊಂದು ಹೆಲ್ಪ್ ಮಾಡ್ಕೊಳ್ಳಿ.
ನಾಲ್ಕು ನಾಲ್ಕು ಡಿಸ್ಟ್ರಿಕ್ಟ್ ಗೌಡ್ರುಗಳು ಸಹಾಯ ಮಾಡಿ ದೊಡ್ಡ ಆಸ್ಪತ್ರೆ
Sir
ಹಾಂ,
ಕಟ್ತಾನಪ್ಪ.
thank you sir.
ನಾನು ಮಾಡೇ ಮಾಡ್ತೀನಿ ಇಲ್ಲ.
ಬೆಳೆ ಮತ್ತೆ ನಮ್ಮ ಮನೆಯವ್ರು ಇಲ್ಲಿ ಬರೋ ತನಕನೂ ಸಮಾಧಾನ ಇಲ್ಲ, ಇಲ್ಲಿ ಬಂದ್ಮೇಲೆ ನೋಡಿ ಸಮಾಧಾನ. ಬೆಳಗ್ಗೆಯಿಂದ ಸಂಜೆ ರಾತ್ರಿ ಮಲಗೋ ತನಕ ನೋಡ್ತಿರ್ತಾರೆ. ಅದಕ್ಕೆ ನೀವು
ಇಲ್ಲ ಬಂದಿರೋದಕ್ಕೆ ನಾನು ನಿನ್ನೆ ಬೆಳಗ್ಗೆ ವಿಡಿಯೋ
ರಾಕೇಶ್ ಸರ್,
ಇಲ್ಲ
ಕಳಿಸಿದ್ರು ಗ್ರೂಪ್ ಹಾಕಿ, ನನಗೆ ಫುಲ್ ಖುಷಿ ಆಯಿತು. ನಡೀತಾ ಇದ್ರಲ್ಲ, ಸೊ ಅಲ್ಲಿ ಆರಾಮ ಇದು ಮಾಡಿದೆ.
ಇಲ್ಲ ಸರ್, ಇಲ್ಲ ವಾಶ್ರೂಮ್ ರೂಮ್ಗೆಲ್ಲ ಹೋಗ್ತಾರೆ.
ಇನ್ನೂ ನೀವು ಪೂರ್ತಿ ನಿಮ್ಮ
ರಾಕೇಶ್ ಸರ್ ಭಾರಿ ಬುದ್ಧಿವಂತ. ಕಷ್ಟ ಎಷ್ಟು ಕಷ್ಟಪಟ್ಟವ್ರು
ನೀವು
ಹಾಂ,
ಗೊತ್ತಾ, ಎರಡು
ನೀವು
ಸ್ವಲ್ಪ
ವರ್ಷ ಮೂರು ವರ್ಷದಿಂದ
ನಿಮ್ಮ
ಹೊರಗಡೆ ಇನ್ನೂ ಸ್ವಲ್ಪ ದೊಡ್ಡ ಆಸ್ಪತ್ರೆ ಮಾಡಿ ನೀವು ಪಬ್ಲಿಕ್ ಮಾಡಬೇಕು. ಯಾಕೋತ್ರ ನಿಮ್ಮ ನಮ್ಮ ನಿಮ್ಮಂಥವ್ರಿದ್ರೆ ನಮಗೆ ಎಲ್ಲ ಏನು ಗೊತ್ತಾ, ಏನೇ ನೋವಿದ್ರು ಆಗ ನೆನ್ಸ್ಕೊತಾರೆ, ಅವ್ರು ಉಸಿರಿರೋ ತನಕ ನಾವು ಇಂಥ ಡಾಕ್ಟ್ರಿಗೆ ಹೋಗಿದ್ವಿ, ಹಿಂಗೆ ವಾಸಿ ಆಯಿತು, ಹಿಂಗಾಯಿತು ಅಂತ ಮಾಡಿದ್ರೆ.
ಭಾರಿ ಕಷ್ಟಪಟ್ಟು ಹೋದಾರೆ ಕಣೆ ಅವರು. ಅಯ್ಯೋ ನಿನ್ನ
ಯಾಕೋತ್ರ ಎಲ್ಲ ಆಸ್ಪತ್ರೆಲಿ ಪಬ್ಲಿಕ್ ಮಾಡಿದ್ದಾರೆ, ಯಾಕೆ ಟಿ ವಿ ಕೊಟ್ಟಿದ್ದಾರೆ. ನಿಮ್ಮ ಆಸ್ಪತ್ರೆ ನನಗೆ ಏನು ಖುಷಿ ಅಂದರೆ ಫೋನಲ್ಲಿ ನೋಡೇ ಇಷ್ಟು ಜನ ಬರ್ತಿದ್ದಾರೆ, ಇನ್ನೇನಾದ್ರು ಟಿ ವಿಗೆ ಹಾಕಿದ್ರೆ ತುಂಬ ಇಂಪ್ರೂವ್ ಆಗ್ತಾರೆ.
ಹಾಗೆ ಆಗುತ್ತೆ
ನೀವು ಸ್ವಲ್ಪ ದೊಡ್ಡ ಆಸ್ಪತ್ರೆ ಇವೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು.
ಹಂಗೆ. ಮಂಜುನಾಥ ಸ್ವಾಮಿ
ಹೆಂಗ್ಸ್
ಮೇಡಮ್ ಸ್ವಲ್ಪ
ಆಶೀರ್ವಾದ ಅಮ್ಮ.
ಹೆಂಗಸ್ ಹಾಂ ಹಾಂ ಯಾಕೋತ್ರ ಹೆಂಗೆ
ಮ್ಯಾನೇಜ್ಮೆಂಟ್ ಮೇಡಮ್ಗೆ ಸ್ವಲ್ಪ ಇವರೇ ಮ್ಯಾನೇಜ್ಮೆಂಟು.
ಸಾರು ಮೂರು ವರ್ಷದಿಂದ ಎಷ್ಟು ಸಮಾಧಾನ ಸಾರ್ ಗೊತ್ತಾ, ಎಲ್ಲ ಆಗಲೇ ಹೇಳ್ಕೊಡ್ತಿದ್ರು ಊಟ ತಿಂಡಿ ಎಲ್ಲ.
ಅಲ್ಲ ಕಷ್ಟಪಟ್ಟು ಮುಂದೆ ಬಂದಿದ್ದೀರಾ ಸರ್, ಆದ್ರೂ ನಮ್ಮಂಥ ಹೆಂಗಸರಿಗೆ ಗಂಡಸು ಯಾರಿಗೆ ಆಗಲಿ, ಇವತ್ತು ನಮ್ಮ ಮನೆಯವರು ನಿಮ್ಮಂಥವ್ರು ಇಲ್ಲದೆ ಹೋದರೆ ಮೂಲೆಯಲ್ಲಿ ಕುಂತಿದ್ರೆ ನಮ್ಮಂಥವ್ರು ಅವೆಲ್ಲ ಮಾಡೋಕ್ಕಾಗಲ್ಲ ಗೊತ್ತಲ್ಲ, ಮೂಲೆಯಲ್ಲಿ ಕೂತ್ಕೊಂಡು ಎತ್ತಕ್ಕಾಗುತ್ತಾ ಅದು ವಾಶ್ರೂಮ್ಗೆ ಎಲ್ಲ ಹತ್ಕೊಂಡು. ನಿಮ್ಮಂಥವ್ರು ಇರೋ ಹೊತ್ತಿಗೆ ನಮ್ಮ ಯಜಮಾನ್ರು ಒಬ್ಬರೇ ಹೋಗಿ ಒಬ್ಬರೇ ಬರ್ತಾರೆ. ಅದನ್ನ ನಾವು ಉಸಿರಿರೋ ತನಕನೂ ನೆನ್ಕೋತೀನಿ.
ಸೂಪರ್.
ನಾನು ಇಡೀ ನಮ್ಮ ಬೆಂಗಳೂರಿಗೆ ನಮ್ಮ ನಮ್ಮ ಬಣ್ಣ ಇದ್ದಾರೆ, ಅಕ್ಕ ಎಲ್ಲ ಇದ್ದಾರೆ, ಎಲ್ರಿಗೂ ಹೇಳಿದ್ದೀನಿ, ಅವ್ರು ನಾಳೆ ಬರ್ತಿದ್ದಾರೆ. ಹಾಂ, ಅದನ್ನು ಮಾಡಿ, ಅದೊಂದು ಹೆಲ್ಪ್ ಮಾಡಿ.
ಮಾಡಿ
ನನಗೆ ನಿನ್ನೆ ಮೊನ್ನೆಯಿಂದ ಹೇಳಬೇಕು ಅಂದಾಗ ಇನ್ನೊಬ್ಬರು ಯಾರೋ ಇದ್ದರು, ನನ್ನ ತುಂಬ ರಶ್ ಇದೆ ಬಿಡಲ್ಲ ಅಂದರು. ಎರಡು ಸಲ ಬಂದಿದೆ ಸರ್.
ಬಾ, ನೀ ಕರ್ಕೊಂಡ್ ಬರುವೆ ನಿಂತ ಮಾತಾಡ್ಸೋಕೆ.
ಹಾಂ, ನಮ್ಗೆ ನೋಡ್ಬೇಕಂತ ಅಷ್ಟೇ
ಹಾಕಿ ಒಂದು ವಿಡಿಯೋ ಮಾಡ್ತೀನಿ ಬಿಡ್ರಿ ಮೇಡಮ್.
ಆಯ್ತು ಸರ್.
ಸರ್, ಅದನ್ನೊಂದು ಹೆಲ್ಪ್ ಮಾಡಿ. ಹೆಂಗಸರು ಪ್ರಾಬ್ಲಮ್ ಇರೋದೇ ಮಂಡಿ ನೋವು, ಕಾಲು ನೋವು. ಮತ್ತು
ಯಾಕೆ ಹೇಳ್ರಿ, ಟೀ ಕುಡಿತಾರೆ
ನಮ್ಮ ನಾ ನಮ್ಮ ರಾಗಿ
ಅಲ್ಲ, ಎಲ್ಲಾ ತರ ಟೀ ಕುಡಿತಾರೆ. ಅದೇ ನಮ್ಮನೆಯವ್ರು ಯಾವ ಟೀನು ಕುಡಿಯಲ್ಲ. ಈ ಈ ಬೀಡಿ ಸಿಗರೇಟ್.
ಇಲ್ಲ, ಅವ್ರದ್ದು ಪ್ರಾಬ್ಲಮ್ ಬೇರೆ ಐತೆ, ಪ್ರಾಬ್ಲಮ್ ಬೇರೆ.
ಹಾ ಹಾ
ಆ, ಇವ್ ಹೆಣ್ಮಕ್ಳದ್ದು ಹೇಳಿದ್ರಲ್ಲ, ಹೆಣ್ಮಕ್ಳು ಅವರು
ಹಾ
ಈ
ಟೀ ಕಾಫಿ ಬಿಡ್ಬೇಕಂದ್ರೆ ಮೇಲಕ್ಕೆ ನೋಡ್ತಾರೆ, ಟೀ ಕಾಫಿ ಬಿಡ್ಬೇಕಾ ಸರ್?
ಸರ್, ಎದ್ರೆ ಅವರು ಏನ್ ಕೆಲಸ ಚುರುಕಾಗಿ ಮಾಡ್ಬೇಕು ಅಂದ್ರೆ ಟೀ ಕಾಫಿ ಕುಡ್ದೆ ಅವ್ರ ಕೆಲಸ ಚುರುಕು
ಅದೇ ಮತ್ತೆ ಎನರ್ಜಿ,
ಎನರ್ಜಿ
ಮಾಡೋದು.
ಅವ್ರದ್ದು ಎನರ್ಜಿ ಥರ
ಗಂಡಸ್ರಿಗೆ ಬೇರೆ, ಹೆಂಗಸ್ರಿಗೆ ಬೇರೆ. ಏನ್ ಗೊತ್ತಾ, ಈಗ ಏನಾರು ಅವ್ರು ಏನ್ ಪ್ರಾಬ್ಲಮ್ ಅಂದ್ರೆ ಟೀ ಟೀ ಕುಡಿದ್ಬಿಟ್ರೆ ನೋಡಿ ಎಷ್ಟು
ಸರ್. ನಿದ್ದೆ ಮಾಡ್ತಾ ಬೇಡ ಸರ್, ನಮಗೆ ನಿದ್ದೆ ನಿದ್ದೆ ಬರ್ತಾ ಇಲ್ಲ.
ಕೆಲಸ
ಮೇಲೆ ಬರ್ಕೊಂಡು
ಫಾಸ್ಟ್.
ಮಾಡಿ, ಕೆಲಸ ಮಾಡಿ
ಹ್ಮ್
ಮೇಲೆ ಸರ್, ನಿದ್ದೆ ಬರ್ತಾ ಇಲ್ಲ.
ಬರ್ಕೊಡ್ತೀನಿ.
ಆಮೇಲೆ ಹಿಂಗೆ ಅಂದ್ರೆ ಹೋಗ್ಬೇಕಾದ್ರೆಲ್ಲ ಹೇಳ್ಬಿಡಿ. ಮತ್ತೆ ಸಣ್ಣ ಆಗೋದು ಕಾ ಮಂಡಿ ನೋವು
ಎಲ್ಲ ಫಾಲೋ ಮಾಡ್ತೀನಿ ಸರ್, ಹಾಂ ಬರ್ಕೊಂಡು
ಅದೆಲ್ಲ ಬರ್ಕೊಡ್ತೀನಿ ನೋಡಿ, ಎಲ್ಲ ಬರ್ಕೊಡ್ತೀನಿ ನಾನು, ಎಲ್ಲ ಬರ್ಕೊಡ್ತೀನಿ.
ಫಾಲೋ ಮಾಡ್ತಾರೆ ಸರ್ ಅವ್ರ
ಫಾಲೋ ಮಾಡ್ತೀನಿ ಸರ್.
ಹಾಂ ಹಾಂ, ನೀಟಾಗಿ ಚೆನ್ನಾಗಿ.
ಮಾತಿಗೆ.
ತಿಂಗ್ಳು ತಿಂಗಳು ಬಂದು ಬಂದು ಹೋಗ್ತೀನಿ ನೋಡ್ಕೊಂಡು.
ಸರಿ ಸರಿ. ದೊಡ್ಡ ಆಸ್ಪತ್ರೆ ಮಾಡಿ ನಾಲ್ಕು ಜನಕ್ಕೆ ಹೆಸರು.
ಪುಷ್ಪಿ ಮೂ ಏ ಮೂರು ವರ್ಷದ ಬರೀ ನೀನು ಯೂಟ್ಯೂಬ್ ನೋಡಿ ಶಾಂತ ಮಾತಾಡ್ಬಿಟ್ರೆ
ನಮ್ಮನೆಯವ್ರಿಗೆ ಈಗ ಅವ್ರು ಊಟ ಕೊಡ್ದೆ ಹೋದ್ರು ಅವ್ರಿಗೆ ಸಮಾಧಾನ. ನಿಮ್ ನೋಡಿ ನಿಮ್ ಕಾಲೆಲ್ಲ ಹುಷಾರಾಗಿ
ನಿಮ್ಗೆ ನೋಡಿ ಹುಷಾರಾಗ್ಬಿಟ್ಟಿತ್ತು.
ಬಟ್ಟೆ ಕೊಟ್ರೆ.
ಎರಡು ಟ್ಯಾಬ್ಲೆಟ್ ಬರ್ಕೊಟ್ಟಿದ್ದೀನಿ.
ಹೆಂಗಸ್ರ ಪ್ರಾಬ್ಲಮೇ ಜಾಸ್ತಿ ಮುಖ.
ಮೇರೆ ಕೇತನ ಪ್ಲಾಸ್ಟಿಕ್ ಕೇತನ ಹೋಗಿ ಹೊರಗೆ.
ಇಲ್ಲ, ಹೋಗ್ತೀನಿ ನಾಳೆ. ಮೇ ಬಿ ತಾನೆ
ಮನೆಗೆ ಬರ್ತೀವಿ, ಬಂದ್ಮೇಲೆ ಮಾಡ್ತೀನಿ.
ಮೇ ಬಿ ಸಮಸ್ಯೆ ಬರ್ತಾರೆ.
ಅದಕ್ಕೆ ಇಂಥ ಒಳ್ಳೆ ಮಗ ಹುಟ್ಟಿರೋದು ಚಂದ. ನಿಮ್ಮಂಥ ತಾಯಿ ತಂದೆಯವರು ಅಂಥ ಮಕ್ಕಳೇ ಹುಟ್ಲಪ್ಪ. ನಮ್ಮನೆ ಮಕ್ಕಳು ಬೇಡ. ನಮ್ಮ ಹುಡುಗ ಇವಾಗಲೇ ಕುಡಿಯೋದಲ್ಲಮ್ಮ.
ಎಷ್ಟು ವರ್ಷ ವಯಸ್ಸು?
ಅವನಿಗೆ ಸಹ ಮೂವತ್ತಾರು.
ಮೂವತ್ತಾರು. ಮದುವೆ ಆಗಿದೆಯಾ? ಇನ್ನೂ ಮದುವೆ ಮಾಡಿಲ್ಲ ಯಾಕೆ?
ಮಾಡ್ಕೊತ ಇಲ್ಲ. ಮಾಡ್ಕೊಳ್ಳಂದ್ರೆ ಅದು ಒಂದು ಮನ್ಸಿಗೆ ನೋವು.
ನೋಡಿ, ಏನಾಗಲ್ಲ, ಎಲ್ಲ ಒಳ್ಳೇದಾಗತ್ತೆ. ಫಸ್ಟ್ ನಿಮ್ದು ಆರೋಗ್ಯ.
ಏನೋ ನಿಮ್ಮ ಬಾಯಿ ಆಶೀರ್ವಾದದಿಂದ ನೀವು ಲಕ್ಷಾಂತರ ಜನಕ್ಕೆ ಒಳ್ಳೇದು ಮಾಡಿದ್ದೀರ. ನಿಮ್ಮ ಬಾಯಿ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗ್ತದೆ.
Thank you, thank you.
ನಾನು ದೇವರು ದೇವರು ಅಂತ ಮಾಡ್ತೀನಿ, ಆ ದೇವರು ಕಂಡಿಲ್ಲ.
ದೇವ್ರಿಗೂ ಕಣ್ಬಿಡ್ತಾನೆ, ದೇವರು ಒಳ್ಳೇದಿಗೆ ಫಸ್ಟ್ ಕಷ್ಟ ಕೊಡ್ತಾನೆ.
ಇವಾಗ ಚಾಮುಂಡೇಶ್ವರಿಗೆ ಹೋಗಿದ್ದೆ ಎರಡು ಸರ್ತಿ. ಅದೇ ನನ್ಗೆ ಆರೋಗ್ಯ ಕೊಡಮ್ಮ. ಕಾಲು ನಡೆಯೋಕ್ಕಾಗಲ್ಲ, ಇಷ್ಟು ಹೈಟ್ ಎತ್ತಕ್ಕಾಗಲ್ಲ, ಮೆಟ್ಲು ಹಿಂಗೆ ಎತ್ತಕ್ಕಾಗಲ್ಲ.
ಹ್ಮ್
ಯಾರಾದರೂ ಒಬ್ರು ಹಿಂಗೆ ಕೈ ಹಿಡ್ಕೊಂಡು ಮೇಲೆ ಹತ್ತಿಸ್ಬೇಕು.
ಹ್ಮ್
ಹಂಗಾಗಿ ನಾನು ದೇವ್ರಿಗೆಲ್ಲ ಬೇಡ್ಕೊಂಡೆ. ನೀನು ಹ್ಞೂ ಎರಡು ಸರ್ತಿ ಫ್ರೀ ಬಸ್ಸಲ್ಲ ಕಾಸು.
ಮೈಸೂರಿಗೆ ಹೋಗಿದ್ರಾ? ನೋಡಿ,
ಹಂಗಾಗಿ
ಟೀ ಕಾಫಿ ಟೀ ಕಾಫಿ ಹಾಲು ನೋಡಿ ಇಲ್ಲಿ ಇವನ್ನೆಲ್ಲ ಪೂರ್ತಿ ನಿಲ್ಲಿಸ್ಬೇಕು.
ಆಯ್ತು. ಅಯ್ಯೋ ನಾನು ಅದು
ಟೀ ಕಾಫಿ ಹಾಲು ಬೇಡ ಪ್ಲೀಸ್.
ಅಯ್ಯೋ ಒಂದು ಸರ್ತಿ ಆದರೂ ಕುಡಿಯಂಗೆ ಹೇಳಿ ಡಾಕ್ಟ್ರೆ.
ಹಾಲು ಹಾಕೊಂಡು ಕುಡೀರಿ, ಹಾಲು ಹಾಕೊಂಡು ಕುಡೀರಿ.
ಹಾಂ ಹಾಂ ಸರಿ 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 ಸರಿ.
ಡಿಕಾಕ್ಷನ್ ಟೀ ಕಾಫಿ ಹಾಲು ಮೊಸರು ಮಜ್ಜಿಗೆ ತಗೋಬೋದು, ಮಜ್ಜಿಗೆ ತಗೋಬೋದು.
ಹ್ಞೂ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ,
ಮತ್ತೆ ಮೈದಾ ಹಿಟ್ಟಿಂದ ಗೋಧಿ ಹಿಟ್ಟಿಂದ ಚಪಾತಿ ಉಪ್ಪಿಟ್ಟು ಗೋಧಿ ರೊಟ್ಟಿ ಎಲ್ಲ ಬಂದ್ ಮಾಡಿ.
ಏನು ತಿಂತಾಯಿಲ್ಲ ನಾನು.
ಎಣ್ಣೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ಭಾರಿ ಒಳ್ಳೇದು.
ಆಯಿತು ಆಯಿತು.
ಈ ರಿಫೈಂಡ್ ಆಯಿಲ್ ಯೂಸ್ ಮಾಡಬೇಡಿ,
ಅಲ್ಲ, ಇವಾಗ ನಾವು ರವೆನೂ ಯೂಸ್ ಮಾಡಬಾರ್ದಾ?
ಬೇಡ ಬೇಡ.
ಅದು ಗೋಧಿದು.
ಅಕ್ಕಿ ರವೆ ಉಪ್ಪಿಟ್ಟು ಹಾಕೊಂಡು ಅಕ್ಕಿ ರವೆ ಮಾಡ್ಕೊಳ್ಳಿ.
ಹಾಂ ಸರಿ ಸರಿ. ಅಯ್ಯೋ ಎಪ್ಪತ್ತಾರು ಎಚ್ಚೆಯಲ್ಲಿ ಎಲ್ಲಿ ವಧೆ ಮಾಡೋದು.
ಹೌದೌದು, ಕಷ್ಟ. ಅದಕ್ಕೆ ಬಿಟ್ಬಿಡೋದು ಒಳ್ಳೇದು. ಅದರಿಂದ ಏನಾಗಲ್ಲ ಕಾಯಿಲೆ.
ಆಯಿತು.
ಮೆಡಿಕಲ್ ಸ್ಟೋರ್ಗೂ ದುಡ್ಡು ಕೊಡ್ಬೇಕು, ಇಲ್ಲಿ ದಿನಸಿ ಅಂಗಡಿಗೂ ದುಡ್ಡು ಕೊಡ್ಬೇಕು ಜಾಸ್ತಿ.
ಹೌದು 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 ಹೌದು.
ನೋಡಿ, ದಿನ ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಒಂದು
ಆಯಿತು, ದಿವಸ ಕುಡಿತೀನಿ.
ಏನು ಗೊತ್ತಿಲ್ಲ, ಊಟದ ಮಿಸ್ಟೇಕ್. ಅಕ್ಷಯ ಬೀಜದ ಮಜ್ಜಿಗೆ ಕೊಡ್ತಿದ್ದೀನಿ ಮಾತ್ರ.
ಹಾ ಮಿರಾಕಲ್ ಅದು ಅದು ಒಳ್ಳೇದು, ಅದು ಅದು ಒಳ್ಳೇದು.
ಹಾಂ, ಅಕ್ಷಯ ಬೀಜ.
ಅದು ಇವ್ರದ್ದು ತಾನೇ, ಅವ್ರು I A S officer ಇದಾರಲ್ಲ ಅವ್ರು ತಾನೇ? ಅದು ಯೂಸ್ ಮಾಡಿ.
ರಾಜು ರಾಜು ರಾಜು.
ಹಾ, ಅದು ಯೂಸ್ ಮಾಡಿ ಅದು.
ನಾನು ಡಿ ಸಿ ಆಫೀಸ್ ಡ್ರೈವರ್ ಆಮೇಲೆ.
ಹೌದಾ? ಇವಾಗ ಡ್ಯೂಟಿ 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 ಬಿಟ್ಟು ಎಷ್ಟು ದಿನ ಆಯ್ತು ಇವಾಗ?
ನಿಮ್ಮನ್ನು ಎರಡು ವರ್ಷದಿಂದ ಪರಿಚಯ ನೀವು ನನಗೆ. ಡ್ಯೂಟಿ ಬರ್ತಾರೆ ಆರು ವರ್ಷ ಆಯ್ತು. ನೀವು ಹೆದರಬೇಡಿ ಅಂತ ಯೂಟ್ಯೂಬಲ್ಲಿ ಹೇಳ್ತಿದ್ವಿ, ಮಂದಿ ಸಭೆಯಲ್ಲಿ ಹೆದರಬೇಡ, ಗಾಬರಿ ಆಗ್ಬೇಡ.
ಇವಾಗ ನೀರ್ ತೆಗೆದಾಗ ನಡೀತೀರಾ? ನೀರ್ ತೆಗೆದ್ರ ಅವಾಗ ನಡೀತಾ ಇವಾಗ ಇವಾಗ ನೀವು ನಡೆದು ಎಷ್ಟು ದಿನ ಆಯ್ತು?
ನೀವು ನೀವು ತೆಗೆದ್ಬಿಟ್ಟು ನಾನು ಮಾತ್ರೆ ಕೊಟ್ಬಿಟ್ಟು ನಡೀತೀನಿ. ನಡೆದು ಒಂದು ಎಂಟು ಎಂಟು ದಿನ ಆಯ್ತು.
ಎಂಟು ದಿನನಾ?
ಎಂಟು ದಿನ ನಾನು ಹಂಗೆ ಹಂಗೆ ಬೆಂಚ್ ಇಟ್ಕೊಂಡಿದ್ದೀನಿ.
ಚೆನ್ನಾಗೆಲ್ಲ ಡ್ರೈವಿಂಗ್ ಎಲ್ಲ ಮಾಡ್ತಾರೆ ಸರ್, ಗಾಡಿ ಎಲ್ಲ ಡ್ರೈವ್ ಮಾಡೋದು ಈಗೆಲ್ಲ ಮಾಡ್ತಾರೆ.
ಈಗ ಓಮಿನಿ ಓಡಿಸ್ತೀನಿ.
ಈಗ ಒಂದು ಏಟ್ ಟೆನ್ ಡೇಸ್ ಆಯ್ತು. ಈಗ ಒಂದು ತ್ರೀ ಡೇಸ್ ಬ್ಯಾಕ್ ನೀರಿಲ್ಲ ಅಡ್ಮಿಟ್ ಆಗಿ
ಇದು ನೀರು ಬಂದು ನಂಗೆ ಗೊತ್ತಾಗೋಯ್ತು, ಮಾತ್ರೆ ಕೆಲಸ ಮಾಡಲ್ಲ. ಆಗಲೇ ನಂಗೆ ಅನುಮಾನ ಆಯ್ತು.
ತ್ರೀ ಡೇಸ್
ಮಾ ಹಾಂ,
Vegetarian, non vegetarian?
ಎರಡು ಸರ್
Non veg ನೀವು?
ಎರಡು ನಾನು ಜಾಸ್ತಿ ತಿನ್ನಲ್ಲ.
ನಾನ್ ವೆಜ್
ಜಾಸ್ತಿ ಇಲ್ಲ. ಈಗ ಒಂದು ಫೈವ್ ಇಯರ್ಸ್ ಕಮ್ಮಿ
ಮೆಂತ್ಯಕಾಳು ತಿಂತೀನಿ ಬೆಳಿಗ್ಗೆ ಹೊತ್ತು. ಇದು ಚೆನ್ನಾಗೈತೆ, ಇದು ಚೆನ್ನಾಗಿದೆ, ಸಾಗಿದೆ.
ಇದೇ ತೊಂದರೆ ಇಲ್ಲ, ಇದೇ ಜಾಸ್ತಿ ಪ್ರಾಬ್ಲಮ್.
ಹ್ಞೂ, ಇವತ್ತೊಂದೇ.
ಈಗ ಒಂದು ಏಟ್ ಡೇಸ್ ಇಂದ ಒಂದ್ ಹೆಜ್ಜೆ ಹಾಕಕ್ಕೂ ಆಗಲ್ಲ ಸರ್, ವಾಶ್ರೂಮ್ ಹೋಗಕ್ಕೂ ಆಗಲ್ಲ, ಆ ತರ ಇದಾಗಿದೆ.
ಹ್ಞೂ, ಈಗ ಎರಡು.
ಏನ್ ಮಾಡೋಣ, ಅದು ನೀರ್ ತೆಗೆದ್ಬಿಟ್ಟು ಟೆಸ್ಟಿಗೆ ಕಳ್ಸೋಣ.
ಹ್ಞೂ
ಟೆಸ್ಟಿಗೆ ಕಳ್ಸ್ಬಿಟ್ಟು ಅದನ್ನು ಅಬ್ಸರ್ವ್ ಮಾಡೋಣ. ಆಮೇಲೆ ಆಂಟಿಬಯೋಟಿಕ್ ಹಾಕೊಂತೀನಿ, ಆಂಟಿಬಯೋಟಿಕ್ ಇಂಜೆಕ್ಷನ್ಸ್ ಕೊಡ್ತೀನಿ. ಜೊತೆಗೆ ಅಲ್ಲಿ ಮಂಡಿಗೂ ಇಂಜೆಕ್ಷನ್ ಕೊಡ್ತೀನಿ. ಮಂಡಿ ಇಂಜೆಕ್ಷನ್ ಕೊಟ್ಟು ಅದೇನಾಗ್ತಿದೆ ಗೊತ್ತಾ, ಮಂಡಿ ಸುತ್ತ ಒಂದು ಪದರ ಇರುತ್ತೆ, ಸೈನೋವಿಯಲ್ ಮೆಂಬ್ರೇನ್ ಅಂತ.
ಹಾಂ ಹ್ಞೂ ಸರ್, ನಲ್ವತ್ತು ವರ್ಷಕ್ಕೆ ಗೊತ್ತಾ ಮುಗಿಬಿಡ್ತೀನಿ.
ಹಾ, ಆ ಮೆಂಬ್ರೇನು ಕ್ರೋನಿಕ್ ಇನ್ಫೆಕ್ಷನ್ ಆಗಿರುತ್ತೆ.
ಹ್ಞೂ ಹಾಂ
ಅಂದ್ರೆ ಲಾಂಗ್ ಟರ್ಮ್ ಇನ್ಫೆಕ್ಷನ್ ಆದ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೆ ಹಂಗೆ ಇರುತ್ತೆ.
ಹಾಂ ಹೌದು.
ಅದೊಂದು ರೀಸನ್. ಇನ್ನೊಂದು ಫುಡ್, ಇನ್ನೊಂದು ಫುಡ್ ಫುಡ್ಡು ಪಕ್ಕ ನಿಮ್ದು ಫುಡ್ ಕೆಟ್ಟಿದೆ.
ಹ್ಞೂ,
Thyroid, sugar sugar B P ಎಲ್ಲ ಇದೆಯಲ್ವಾ? ಬಿ ಪಿ ಶುಗರ್ ಇದೆ ಅಂದ್ರೆ ಪಕ್ಕ
ಹೌದು ಸರ್, ಶುಗರ್ ಬಂದು ಒಂದು ಮುಕ್ಕಾಲು ವರ್ಷ ಆಯ್ತು ಅಷ್ಟೇ.
ಅದೇ. ನೀವು ಇದು ಹಂಗೆ ಇದಾದ್ಮೇಲಿಂದ ಅದಕ್ಕಿಂತ ಮುಂಚೆ ಇವಾಗ ಶುಗರ್ ಬಂದಿದೆ ಅಂದ್ರೆ ಅದಕ್ಕಿಂತ ಹದಿನೈದು ವರ್ಷ ಮುಂಚೆ ಫುಡ್ ಕೆಟ್ಬಿಟ್ಟಿರುತ್ತೆ.
ಹಾಂ
ಅದಕ್ಕೆ ಬೈ ಡಿಫಾಲ್ಟ್ ಹದಿನೈದು ವರ್ಷ ಮುಂಚೆ ನೀವು pre diabetic, pre pre diabetic ಅಂತ ಒಂದು ಎರಡು ಸ್ಟೇಜ್ ಇರುತ್ತೆ. ಅವೆರಡು ಸ್ಟೇಜ್ ಕ್ರಾಸ್ ಮಾಡಿನೇ ಬಾಡಿ ಕೊನೆಗೂ ತರ್ಕೊಳಕ್ಕಾಗ ಶುಗರ್ ಬರೋದು.
ಹಾಂ ಹಾಂ ಹಾಂ
ಸೊ ಇವತ್ತು ಇಂಜೆ ನೀರು ತೆಗೆದು ಇಂಜೆಕ್ಷನ್ಸ್ ಎಲ್ಲ ಕೊಟ್ಕೊಂಡು ಮಾಡೋಣ.
ಹ್ಞೂ
ತೊಂದರೆ ಇಲ್ಲ, ಆರಾಮಾಗಿ ನಡೀತೀರ ಒಟ್ಟು ನಡೀತಾರೆ. ಮತ್ತೆ ನೀರು ಅಕ್ಯುಮುಲೇಟ್ ಆಗ್ದಂಗೆ ನಾನು ಡಯಟಲ್ಲಿ ಹಾಕಿ ಕೊಡ್ತೀನಿ, ನೀವು ಡಯಟ್ ಮಾಡಬೇಕು.
ಹ್ಞೂ ಹಾಂ ಮಾಡ್ತೀನಿ ಸರ್,
ನೀವು ಪತ್ ಪಕ್ಕ ಡಯಟ್ ಮಾಡ್ತೀನಿ ಅಂದರೆ ಬಾಯಿ ಕಟ್ಟಬೇಕು.
ಮಾಡ್ತೀನಿ ಮಾಡ್ತೀನಿ.
ಹಾಂ, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ಪೂರ್ತಿ ವಾಸಿ ಆಗುತ್ತೆ ನಿಮಗೆ.
ನಿಮ್ಮ ನಿಮ್ಮ ಮಾತು ಕೇಳಿ ಎಷ್ಟು ಹುಷಾರಾಗಿದ್ದೀವಿ ಬಿಡೋಣ. ಹಾಂ ಹಾಂ
ಒಬ್ಬರು ಮೈಲಾರಿ ಅಂತ ಇದ್ದಾರೆ, ಅವರು ಮಂಡಿ ಇದೇ ಥರ ವಾಟರ್ ಸೇರ್ಕೊಂಡ್ಬಿಟ್ಟು ಅವ್ರಿಗೆ ಆಪರೇಷನ್ ಮಾಡಬೇಕು ಅಂತ ಎಲ್ಲ ಕಡೆ ಹೇಳ್ಬಿಟ್ಟಿದ್ರು.
ಹಾಂ
ಹಿಂಗೆ ಹಿಂಗೆ ಹೇಳಿದ್ರೆ ಸರ್ ಆಪರೇಷನ್ ಮಾಡಿ
ಹ್ಞೂ, ನಮ್ಮ ನಾವು ನಿಮ್ಮನ್ನು ನಂಬಿದ್ವಿ.
ಮೈಲಾರಿ ಅಂತ ಬೇಡ ಬೇಡ. ಮೈಲಾರಿ ಇವಾಗ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಬರ್ತಾರೆ ತಿಂಗಳಿಗೆ ಒಂದ್ಸರಿ, ಸುಮ್ಮನೆ ಹಿಂಗೆ ಫಾಲೋ ಅಪ್ ಬರ್ತಿರ್ತಾರೆ.
ಸರ್, ನೀವು ಎರಡು ವರ್ಷದಿಂದ ಮಾತಾಡ್ತಿದ್ದೆ ನಾನು ನಿಮಗೆ ಚೆನ್ನಾಗಿ.
ನಮ್ಮ ಶಿವ ಶಿವಮೊಗ್ಗದಲ್ಲಿ ನಿಮ್
ನೀವು ಕಿಡ್ನಿ ಹೋಗಿ ಹೆದರಬೇಡಿ, ಮಂಡಿ ಸಾವಿರಲ್ಲ, ನೀವು ಹೆದರಬೇಡಿ, ನೀವು ಬರೀ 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 ಪಾಪ ನೀವು ಎಷ್ಟು ಬಡವರು ಸಹಾಯ ಮಾಡಿದ್ದೀರ.
ಹೌದು ಹೌದು
ಬರೀ ಫೋನ್ ಸೀರಿಯಸ್ ಚಾರ್ಜ್ ಕೊಡಿ ಸಾಕು, ನಿಮ್ಗೆ ಧೈರ್ಯವಾಗಿರಿ ಅಂತ ಬರ್ತಿರ್ತೀನಿ.
ಹೌದು ಇರ್ತೀರ ನಮ್ಮ ಹಾಸ್ಪಿಟ್ಲಾಗ ಇರ್ತೀರ ನಮ್ಮ? ಸರಿ, ಕ್ಲಿಯರ್ ಮಾಡೋಣ ವಿಷಯದ ಆಯ್ತು,
ಇರ್ಬೇಕು. ನಾವು ಹಾಸನಿಂದ ಬಂದಿರೋದು. ನಮ್ದು ಉಳ್ಕೊಳ್ಳೋ ಜಾಗ ಇದೆ, ರೂಮಿಂದ ಸರ್.
ಮಾಡ್ತೇನೆ.
ಹ್ಞೂ.
ಬಂದಿದ್ದಾವ.
ಕರ್ಕೊಂಡು ಹೋಗು, ಆಮೇಲೆ ಕೊಡ್ತೀನಿ.
ನಾವು ಇದು ಯಾರ ಹತ್ರನೂ ಪರ್ಸನಲ್ ಆಗಿ ಅಂತ ತಗೊಂಡು ಯಾರಿಗೂ ಪರ್ಸನಲ್ ಆಗಿ ಇದು ಮಾಡ್ಲಿಲ್ಲ. ಅವ್ರವ್ರಿಗೆ ಏನು ಬುಕ್ ಆಗಿದೆಯೋ ಅದ್ರ ಪ್ರಕಾರ ಕಳಿಸ್ತಾ ಇರೋದು. ನೀವು ಅದ್ರ ಪ್ರಕಾರ ಹೋದ್ರೆ ಆಗಿಲ್ಲ ಅಂತಂದ್ರೆ ನಿಮ್ಮ ನೀವು ಇವಾಗ ಬಂದು ನಾನು ಬುಕ್ ಮಾಡಿದೆ ಅಂತ ಕೇಳಿದ್ರೆ ನಾವ್ ಇದು ನಿಮಗೆ ಅಂತ ಚೇಂಜ್ ಮಾಡಿ ಕೊಡಕ್ಕಾಗುತ್ತಾ?
ಶ್ರೀನಿವಾಸ.
ನೀವು ಹೇಳಿ ನನಗೆ. ನಿಮ್ ತರ ಎಲ್ಲರೂ ಇಲ್ಲಿ ಕೂತಿದ್ದಾರೆ, ಎಲ್ಲರೂ ನಿಮ್ ತರ ನಾನು ಎಲ್ಲರಿಗೂ ಆನ್ಸರ್ ಮಾಡ್ಬೇಕು, ನಿಮ್ ಒಬ್ರಿಗೆ ಮಾತ್ರ ಅಲ್ಲ. ನಿಮ್ದು ಮಾತಾಡೋದು ಸರಿ ಇಲ್ಲ.
ದಾರಿ ಬಿಡಿ, ದಾರಿ ಬಿಡಿ ಅಮ್ಮ, ದಾರಿ ಬಿಡಿ.
ಅಮ್ಮ, ಕಾಲ್ ಕಾಲ್ ನಿಮ್ ಕಾಲು.
ಯಾಕೆ ಹೋಗ್ತಾ ಇಲ್ಲ.
ಅಲ್ಲಿ ಸೋಫಾ ಅಡ್ಡ ಇದೆ ಸರ್.
ಅಯ್ಯೋ.
ಬರ್ತಾ ಇದೆ
ಫಸ್ಟ್ ಸ್ಯಾಂಪಲ್ ಇದು ನೀ ಆಸ್ಪಿರೇಷನ್ ಮತ್ತು ಕಲ್ಚರ್ ಕಳಿಸ್ಬೇಕು. Inform inform पहले इन्फॉर्म करना अर्जुन को. Okay, I want report within two days. You will be I T patient. Within two days I want report. Take same complete adverse profile and take this sample and then we give Prashamsha today. Enough. Tomorrow will see I M X. I M X first aspirate ಮಾಡ್ಬೇಕು, ಅದು ಹೆಂಗೆ ಬರ್ತದೆ. ಪೇಷಂಟ್ ಡಿಫಾರ್ಮಿಟಿ ಇದೆ. ನಾಳೆ ಎಲ್ಲ ಕುತ್ಕೊಳ್ಳೋಣ, ನಾಳೆ ಕುತ್ಕೊಳ್ಳೋಣ. Tomorrow will give hamstring. Hamstring hamstring ನಾಳೆ ಕುತ್ಕೊಂಡು ಪೆರಿ ಪೆರಿ ಹಾಕ್ತಿರೋದು ಹ್ಯಾಮ್ಸ್ಟ್ರಿಂಗ್.
ಇದು ಇಂಜೆಕ್ಷನ್ ಈಗ. ಹ್ಞೂ, ನೋಡಿ, ಅಲ್ಲಿ ಬರ್ತದೆ ಇಲ್ಲಿ ಮೆಡಿಕಲ್ ಸ್ಟೋರಾಗೆ ಸೊಂಟಕ್ಕೆ.
ಬನ್ನಿ ಬನ್ನಿ
ಸಾಕು. ರವೀಂದ್ರ.
ಬನ್ನಿ, ಇಲ್ಲಿವರೆಗೆ ಬನ್ನಿ ಸಾಕು. ಬನ್ನಿ.
ಕೈ ಭಾಳ ಇದೆ.